ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ದಿನದಿಂದ ದಿನಕ್ಕೆ ಬರೀ ಹಗರಣಗಳನ್ನು ಹೆಸರು ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ವಿಷಾದನೀಯ. ಅಧಿಕಾರಕ್ಕೆ ಬರಬೇಕಾದ್ರೆ guarantee ಯೋಜನೆಗಳ ಬಗ್ಗೆ ಬಹಳಷ್ಟು ಮರಳು ಮಾಡಿದರು ಜನಕ್ಕೆ. ನಮ್ಮ ಜನಕ್ಕೂ ಬಿಡಿ, ಕೊಡ್ತಕ್ಕಂಥ ಎರಡು ಸಾವಿರ ಗೃಹಲಕ್ಷ್ಮಿ, ಆ ನಂತರ ಲೈ ಕರೆಂಟು, ಈ ಥರದಕ್ಕೊಂದಿಷ್ಟು ಆಮಿಷಕ್ಕೆ ಬಲಿ ಆದರೂ ಕೂಡ ಜನವೂ ಕೂಡ. ಆದರೆ ಅವ್ರು ಕೊಟ್ಟಿರ್ತಕ್ಕಂಥ ಏನು ಆಶ್ವಾಸನೆ ಇತ್ತು ಅದನ್ನು ನಿಯತ್ತಾಗಿ ಆರ್ಥಿಕತೆಯಿಂದ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋ ಅಂಥ ತಾಕತ್ತಿದ್ರೆ ಮಾತ್ರ ಅವ್ರು ಗ್ಯಾರಂಟಿ ಕೊಡಬೇಕಾಗಿತ್ತು. ಆದರೆ ಅಧಿಕಾರಕ್ಕೆ ಬರ್ತಕ್ಕಂಥ ಒಂದು ಹಪಹಪಿಯಿಂದ ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಹೇಳಿ ಬಂದಂಥ ಸರ್ಕಾರ ತದನಂತರ ಹಣಕಾಸನ್ನು ಜೋಡಿಸ್ಲಿಕ್ಕೆ ಇವತ್ತು ದಲಿತ ವಿರೋಧಿ, ನಾವು ದಲಿತರ ಪರ, ದಲಿತರ ಪರ, ಬಿ ಜೆ ಪಿ ದಲಿತ ವಿರೋಧಿ ಅಂತಕ್ಕಂಥ ಬೊಂಬಡೆ ಬಾರಿಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ, ಅವರ ನೇತೃತ್ವ ಯಾವಾಗಲೂ ಹೇಳ್ತಾರೆ ಅವರು, ನಾನು ಅಹಿಂದ, ನಾನು ಅಹಿಂದ ಅಂತ. ಎಲ್ಲಿ ಸ್ವಾಮಿ ನಿಮ್ಮ ಅಹಿಂದ? ಎಷ್ಟು ಅನ್ಯಾಯ ಮಾಡ್ತಾ ಇದ್ದೀರಿ? ಮೂರು ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ತೆಗೆದು ನೋಡ್ರಿ, ಭಾರಿ ಬುದ್ಧಿವಂತರು ನೀವು ನಮಗೆ ಅಂತ. ಮೂರು ವರ್ಷದ ಅಂಕಿಅಂಶಗಳನ್ನ ನೋಡಿ ಏನು ಬರಬೇಕಾಗಿತ್ತು S C S T P T S P ಹಣವನ್ನು ಹನ್ನೊಂದು ಸಾವಿರ ಕೋಟಿ, ಆಗ ಹನ್ನೊಂದು ಲಕ್ಷ ಕೋಟಿ, ನೆಕ್ಸ್ಟ್ ಮಂತ್ ಹದಿನಾಲ್ಕು ಲಕ್ಷ ಕೋಟಿಗಳು. ಈಗ ಬರ್ತಕ್ಕಂಥ ಬಜೆಟ್ ಮುಂದಿಟ್ಕೊಂಡಿದ್ರಿ ಮತ್ತು ಹದಿನಾಲ್ಕು ಲಕ್ಷ ಕೋಟಿಗಳನ್ನ ದಲಿತರಿಗೆ ಸಲ್ಲಬೇಕಾಗಿರ್ತಕ್ಕಂಥ, ಇದು ಭಿಕ್ಷೆ ಅಲ್ಲ, ಇದರವರ ಹಕ್ಕಾಗಿತ್ತು. ದಲಿತರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಹಣವನ್ನ ನ್ಯಾಯವಾಗಿ ಅವರ ಅಭಿವೃದ್ಧಿಗಾಗಿ ಅವರ ಸದ್ವಿನಿಯೋಗ ಮಾಡೋದು ಬಿಟ್ಟು ನೀವು ಕೊಟ್ಟಂಥ ಗ್ಯಾರಂಟಿಗಳಿಗೆ ತರ್ತಾ ಇದ್ದೀರಲ್ವಾ, ನಿಮಗೆ ನಾಚಿಕೆ ಆಗೋದಿಲ್ಲ ಅಹಿಂದ ನಾಯಕರೇ? ಮಾತೆತ್ತಿರ ಅಹಿಂದ ಅಂತ ಹೇಳ್ತಾ ಇದ್ರಿ, ಎಲ್ಲಿದೆ ನಿಮ್ಮ ಅಹಿಂದ ನೀತಿ? ಎಲ್ಲಿದೆ ನೀವು ದಲಿತ ನೀತಿ? ದಲಿತರ ಹೊಟ್ಟೆ ಮೇಲೆ ನೀವು ನೀವು ಕೊಟ್ಟಂತಹ ಪಳ್ಳು ಆಶ್ವಾಸನೆಯನ್ನ ನಿಮ್ಗೆ ಅದನ್ನ ತುಂಬಿಸ್ಲಿಕ್ಕೆ ಆಗ್ತಾ ಇಲ್ಲ. ಖಜಾನೆಯನ್ನ ಬರೆದು ಮಾಡ್ಕೊಂಡು ಕೂತಿದ್ದೀರಿ, ಎಲ್ಲರ ತೆರಿಗೆ ಹಣವನ್ನು ನುಂಗಿ ನೀರು ಕುಡ್ದಿದ್ದೀರಿ. ಇನ್ನೂ ನಿಮ್ಗೆ ಹಣಕಾಸಿನ ಅಗತ್ಯ ಇರೋದಕ್ಕೋಸ್ಕರ ದಲಿತರ ಹೊಟ್ಟೆಗೆ ಕೈ ಹಾಕಿ ತೆಗೆದು ತಿಂತಾ ಇದ್ದೀರಲ್ವಾ, ನಾಚಿಕೆ ಆಗೋದಿಲ್ಲ ನಿಮ್ಗೆ? ತಾಕತ್ತಿದ್ರೆ ಬೇರೆ ಮೂಲಗಳಿಂದ ಹಣವನ್ನ ಸಂಗ್ರಹ ಮಾಡಿ. ಮಾತೆತ್ರ ಕೇಂದ್ರ ಸರ್ಕಾರನ ಟಾರ್ಗೆಟ್ ಮಾಡ್ತೀರಿ, ಮೋದಿಜಿಯವ್ರನ್ನ ಟಾರ್ಗೆಟ್ ಮಾಡ್ತೀರಿ. ಇದನ್ನ ಸುಭದ್ರವಾಗಿರ್ತಕ್ಕಂಥ ಒಂದು ಆಡಳಿತವನ್ನು ಕೊಡ್ಲಿಕ್ಕೆ, ಆರ್ಥಿಕತೆಯನ್ನು ಸರಿದೂಗಿಸ್ಕೊಂಡು ಹೋಗ್ಲಿಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಅಂತ ಸಮಯದಲ್ಲಿ ನೀವು ದಲಿತರ S P T S P ಹಣವನ್ನು ತೆಗೆದುಕೊಂಡು ಅವರ ಅಭಿವೃದ್ಧಿಗಾಗಿ, ಅವರ ಬಡಾವಣೆಗಳ ಅಭಿವೃದ್ಧಿ ಆಗಿರ್ಬೋದು. ಬಹಳ ಸಲ ನಾವು ಯೋಚನೆ ಮಾಡಿದ್ದೇವೆ, ಯಡಿಯೂರಪ್ಪನವರ ಅಧಿಕಾರದಲ್ಲಿರ್ತಕ್ಕಂಥ ಭಾಜಪ ಸರ್ಕಾರ ಪ್ರತಿಯೊಂದು ಸ್ಲಮ್ಗಳಿಗೂ ನಾವು ತೆರ್ಕೊಂಡಿದ್ವಿ. ನೀವು ಹೋಗಿ ನೋಡ್ಕೊಂಡು ಬನ್ನಿ ಬೇಕಾದ್ರೆ, ಯಾವ್ದು ಆಧಾರ ಇಲ್ಲದೆ ಮಾತನಾಡ್ತಾ ಇಲ್ಲ. ಎಲ್ಲ ರಾಜ್ಯದ ಎಲ್ಲ ಬಡಾವಣೆಗಳಲ್ಲಿ ಎಲ್ಲಿ ಎಸ್ ಸಿ ಎಸ್ ಟಿಗಳ ಸಮುದಾಯ ವಾಸ ಮಾಡ್ತಾ ಇದೆ ಅಂತ ಸ್ಲಮ್ಗಳಾಗಿರ್ಬೋದು, ಅಂತ ಬಡಾವಣೆಗಳಾಗಿರ್ಬೋದು, ಮೂಲಭೂತ ಸೌಕರ್ಯ, ಕುಡಿಯೋ ನೀರಾಗಿರ್ಬೋದು, ಮಿನಿ ಟ್ಯಾಂಕ್ಗಳಾಗಿರ್ಬೋದು, ಸರ್ ಕಾಂಕ್ರೀಟ್ ರಸ್ತೆಗಳಾಗಿರ್ಬೋದು, ಎಲ್ಲವನ್ನು ಕೂಡ ಕೊಟ್ವಿ. ಯಾವ್ದ್ರಿಂದ? S P T S P ಹಣದಿಂದ. ಆದರೆ ನೀವು ಇವತ್ತು ಮಾಡಿರ್ತಕ್ಕಂಥದ್ದು ಅದನ್ನ ಬಡ್ದು ಬಾಯಿಗೆ ಹಾಕೊಂಡು ಅವ್ರು ತಗೊಂಡು ಬೇರೆ ನಿಮ್ಮ ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದೀರಲ್ಲ, ಇದು ತುಂಬಾ ನಾಚಿಕೆಗೇಡು. ನಿಮ್ಮ ಬಗ್ಗೆ ಬಹಳಷ್ಟು ಅಸಹ್ಯ ಅನ್ನಿಸ್ತಾ ಇದೆ ನಮಗೆ. ಕಾ ಏನು ನಿಮ್ಮ ಆಡಳಿತವನ್ನು ಕೊಡ್ತಾ ಇದ್ದೀರಿ. ಹಾಗಾಗಿ ದಲಿತ ವಿರೋಧಿಯನ್ನು ಇಲ್ಲಿಗೆ ನಿಲ್ಸಿರೇ ಸರಿ. ಮುಂದೆ ಬರ್ತಕ್ಕಂಥ ಬಜೆಟ್ನಲ್ಲೂ ದಲಿತರ ಇರ್ತಕ್ಕಂಥ ಮೀಸಲಾಗಿರ್ತಕ್ಕಂಥ ಹಣವನ್ನು ನೀವು ಉಪಯೋಗಿಸಿದ್ದೇ ಆದಲ್ಲಿ ಉಗ್ರ ಹೋರಾಟವನ್ನು ಮಾಡಬೇಕಾಗತ್ತೆ.
ಏನು ಈ ಕಾಂಗ್ರೆಸ್ ಸರ್ಕಾರ ನಾನು ಗ್ಯಾರಂಟಿಯನ್ನು ಕೊಡ್ತೇನೆ ಅಂತ ಹೇಳಿ ಸರ್ಕಾರ ಅಧಿಕಾರಕ್ಕೆ ಬಂತು. ಬಂದಾಗಿದ್ದ ದಿನದಿಂದ ಅವರಿಗೆ ಗ್ಯಾರಂಟಿಗಳನ್ನ ಕೊಡ್ತೇನೆ ಅಂತ ಹೇಳಿ ಮೂಡ ಹಗರಣ ಮಾಡ್ತು ಮೊದಲನೇದಾಗಿ. ಎರಡನೇದಾಗಿ ನಿಗಮ ಮಂಡಳಿಗಳ ಹಣಗಳನ್ನು ದುರ್ಬಳಕೆಯನ್ನು ಮಾಡ್ತು. ಅದೇ ರೀತಿ ಬಾಣಂತಿಯರ ಸಾವಾಯಿತು. ನಾನಾ ರೀತಿ ಅಭಿವೃದ್ಧಿಗೆ ಇರ್ತಕ್ಕಂಥ ಹಣಗಳನ್ನೆಲ್ಲ ತೆಗೆದುಕೊಂಡು ಅವರೆಲ್ಲ ಗ್ಯಾರಂಟಿಗಳಿಗೆ ಕೊಡಲಿಕ್ಕೆ ಶುರು ಮಾಡಿದ್ರು. ಮತ್ತು ದಿನನಿತ್ಯದ ವಸ್ತುಗಳ ಬೇಡಿಕೆಯೂ ಸಹ ಆಯಿತು. ಅದರಂತೆ ಅವರು ಹೆಚ್ಚಿಗೆ ಈ ರೀತಿ ಹಣಗಳನ್ನು ವಹಿಸುವಂತೆ ಆಯಿತು. ಇವತ್ತು ಯಾವುದೇ ರೀತಿ ಈ ತರಕಾರಿ ತಗೊಳ್ಳೋದಾಗಲಿ, ಈ ಕಾಳುಗಳನ್ನ ತಗೊಳ್ಳೋದಾಗಲಿ ಅದೆಲ್ಲ ಈ ಬೆಲೆ ಏರಿಕೆ ಕೂಡ ಆಯಿತು. ಅಲ್ಲಿಗೆ ನಿಲ್ಲಿಸಿದ್ರೆ ಈ ಸರ್ಕಾರ ಇಲ್ಲ. ಆದರೆ ಮುಂದುವರಿದ ಭಾಗವಾಗಿ ಈ ದಿನ ಎಸ್ ಸಿ ಎಸ್ ಟಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ಕೂಡ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ಬೇಜಾರು ಅನ್ಸುತ್ತೆ, ಇಂಥ ದರಿದ್ರ ಸರ್ಕಾರ ಇವ್ರ ಕೈಯಲ್ಲಿ ಗ್ಯಾರಂಟಿ ಕೊಡ್ಲಿಕ್ಕಾಗಲ್ಲ ಅಂತ ಅಂದಮೇಲೆ ಯಾತಕ್ಕಾಗಿ ಬರಬೇಕಾಗಿತ್ತು? ಯಾವುದೇ ರೀತಿ ಆಸೆಗಳನ್ನು ಹುಟ್ಟಿಸೋದು, ಈ ಸೈಡಿಂದ ಈ ಬೆಲೆ ಏರಿಕೆಗಳನ್ನು ಮಾಡ್ತಕ್ಕಂಥದ್ದು, ಅನುದಾನದ ಈ ಹಣಗಳನ್ನು ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ದು ನಿಜವಾಗ್ಲೂ ಬೇಜಾರು ಅನ್ನಿಸ್ತಾ ಇದೆ. ಈ ಸರ್ಕಾರ ಇರಲಿಕ್ಕೆ ಲಾಯಕ್ಕಿಲ್ಲ. ಹಾಗಾಗಿ ಮುಂದಿನ ಈ ದಿನ ಈ ದಿನದಲ್ಲಿ ಇರ್ತಕ್ಕಂಥ ಈ ಬಜೆಟಲ್ಲಿ ಏನು ಈ ದಲಿತರಿಗೆ ಕೊಡ್ತಕ್ಕಂಥ ಹಣದ ಹಣದ ಬಜೆಟ್ ಹಣವನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಏನು ಪ್ಲಾನ್ ಮಾಡಿದ್ದೀರಿ? ಯಾವುದೇ ಕಾರಣಕ್ಕೂ ನಾವು ಈ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಇದೇ ರೀತಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಮುಂದೆ ಉಗ್ರವಾದ ಹೋರಾಟಗಳನ್ನ ಮಾಡಬೇಕು ಅಂತ ಹೇಳಿ.
ಸಿದ್ದರಾಮಯ್ಯ ಸರ್ಕಾರ ಫಸ್ಟಿಂದನೂ ನೋಡ್ಕೊಂಡು ಬಂದಿದ್ದೀವಿ. ಫಸ್ಟಿಗೆ ಭರವಸೆ ಕೊಡ್ತೀವಿ ಅಂದರು, ನಮ್ಮದು ಗೃಹಲಕ್ಷ್ಮಿ ಯೋಜನೆ ಆಗಲಿ, ಎಲೆಕ್ಟ್ರಿಕ್ ಫ್ರೀ ಆಗಲಿ ಎಲ್ಲ ಮಾಡಿ ಮಾಡ್ತಾ ಇದ್ದಾರೆ. ನಾವು ಯಾರೂ ಕೇಳಿರಲಿಲ್ಲ, ಆದರೂ ಏನೋ ಕೊಡ್ತಿದ್ದಾರೆ. ಇವಾಗ ಇಷ್ಟು ವರ್ಷ, ಒಂದು ಎರಡು ವರ್ಷ ಆಗಿದೆ, ಇವಾಗ ದುಡ್ಡು ಖಾಲಿ ಆಗಿರಬೇಕು. ಈಗ ಬೇರೆ ಕಡೆಯಿಂದ ಫಂಡ್ಸ್ ತಗೊಳಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಇದು ನೋಡ್ತಾ ಹೋದರೆ ಇವ್ರ ಖಜಾನೆಯಲ್ಲಿ ಫುಲ್ ದುಡ್ಡು ಖಾಲಿ ಆಗಿ ಆದಂಗಿದೆ. ಇನ್ನು ಇನ್ನು ಖಜಾನೆಯಲ್ಲಿ ದುಡ್ಡು ಖಾಲಿ ಆಗಿದೆ, ಅದರಿಂದ ಈ ಈ ಕಡೆಯಿಂದ ಎಲ್ಲ ತಗೊಳ್ತಾ ಇದ್ದಾರೆ. ಇಷ್ಟು ಫಸ್ಟಿಗೆ ಹಾಲಿನ ದರ ಏರಿಸಿದ್ರು, ಆಮೇಲೆ ಪೆಟ್ರೋಲು. ಇವಾಗ ಬ್ರಿಟಿಷ್ ಸರ್ಕಾರಕ್ಕಿಂತ ಇವರು ತುಂಬ ಕೆಳಮಟ್ಟಕ್ಕೆ ಆಳ್ತಾ ಇದ್ದಾರೆ ಅಂತ ಕೇಳಿ ಬಂದಿದ್ದೀವಿ. ಬ್ರಿಟಿಷ್ ಸರ್ಕಾರ ಆದರೂ ಸ್ವಲ್ಪ ಯೋಚನೆ ಮಾಡ್ತಿದ್ರು ಜನರ ಬಗ್ಗೆ. ಈ.
ಏನು ಈ ರಾಜ್ಯದಲ್ಲಿ ಸಿದ್ದರಾಮಯ್ಯವ್ರ ಸರ್ಕಾರ ಇದೆ, ಅದು ಗ್ಯಾರಂಟಿಗಳನ್ನು ಕೊಟ್ಟು ಗೆಲ್ತು. ಈ ಕಡೆ ಗ್ಯಾರಂಟಿನೂ ಆಗಲಿಲ್ಲ, ಈ ಕಡೆ ಎಸ್ ಸಿ ಎಸ್ ಟಿ ದುಡ್ಡುಗಳ ಎಸ್ ಸಿ ಎಸ್ ಟಿನೂ ಉದ್ಧಾರ ಆಗಲಿಲ್ಲ ಅನ್ನೋಂಗೆ ಮಾಡ್ತಾಯಿದೆ. ಇದರಿಂದ ಮುಂದೆ ತುಂಬ ಅನುಭವಿಸ್ತಾರೆ. ಅವ್ರು ಅನುಭವಿಸೋದಕ್ಕಿಂತ ಈಗ ಜನಗಳಿಗೆ ಅನುಭವ್ಸಕ್ಕೆ ಹಚ್ಚಿದ್ದಾರೆ. ಇವರೆಲ್ಲ ರೊಚ್ಚಿಗೆದ್ರು ಅಂದರೆ ದೇವರಾಣೆಗೂ ಅವ್ರು ಬದುಕೋದಿಲ್ಲ. ಇಷ್ಟು ಅವ್ರು ಈಗೆಲ್ಲ ಗ್ಯಾರಂಟಿಗೆ ಯೂಸ್ ಮಾಡ್ಕೊಳ್ತಾ ಈ ಕಡೆ ಅನುದಾನಕ್ಕೂ ಇಲ್ಲ, ಬಜೆಟಿಗೂ ಇಲ್ಲ, ಎಲ್ಲದನ್ನು ಖಾಲಿ ಮಾಡ್ಕೊಂಡು ಈ ಖಾಲಿ ಸರ್ಕಾರ ನಡೆಸ್ತಾ ಇದ್ದಾರಲ್ಲ. ಇವಾಗ ತುಂಬ ಕಷ್ಟ ಆಗ್ತಿದೆ ಜನಗಳಿಗೆ. ಯಾರು ಯಾವುದು ಅಭಿವೃದ್ಧಿ ಕೆಲಸಗಳನ್ನು ಆಗ್ತಿಲ್ಲ. ಈ ಕಡೆ ಜನಗಳಿಗೆ ಸಾಮಾನ್ಯರಿಗಂತೂ ಬದುಕೋದೇ ತುಂಬ ಕಷ್ಟ ಮಾಡ್ತಾ ಇದ್ದಾರೆ ಇವರು.
ಸಿದ್ದರಾಮಯ್ಯನವರಿಗೆ ಕೇಳ್ಕೊಳ್ಳೋದೇನೆಂದರೆ, ನಾವು ಒಬ್ಬರು ಎಸ್ ಸಿ ಜನಾಂಗದ ಅವರಾಗಿ ಕೇಳ್ಕೊಳ್ಳೋದೇನೆಂದರೆ, ಎಸ್ ಸಿ ನಿಗಮದಿಂದ ಏನು ಬರುವಂಥ ಹಣ ಲೂಟಿ ಮಾಡ್ತಾ ಇದ್ದೀರಾ, ಅದನ್ನು ಮೊದಲನೇದಾಗಿ ಫಸ್ಟು ಸ್ಟಾಪ್ ಮಾಡಿ. ಯಾಕೆಂದರೆ ತುಂಬ ಕಷ್ಟ ಆಗ್ತಿದೆ. ಯಾಕೆಂದರೆ ನಾವು ನೋಡಿರೋಂಥದ್ದು ನಮ್ಮ ಮನೆಗಳಲ್ಲಿ ಮಕ್ಕಳು ವಿದ್ಯಾಭ್ಯಾಸಗಳನ್ನು ಮಾಡ್ತಾ ಇದ್ದಾರೆ, ಅವ್ರಿಗೆ ನಿಜವಾಗ್ಲೂ ಸ್ಕಾಲರ್ಶಿಪ್ ಬರದೆ ಬ್ಯಾಂಕ್ ಸಾಲಗಳನ್ನು ತೊಗೊಂಡು ಫೀಸ್ ಕಟ್ಟೋಂಥ ಪರಿಸ್ಥಿತಿ ಬಂದಿದೆ. Engineers, M B B S ಮಾಡೋವಂಥ ಮಕ್ಕಳು ಕೂಡ ನಿಜವಾಗ್ಲೂ ನನ್ನದೇ ಫ್ಯಾಮಿಲಿಯಲ್ಲಿ ಕೂಡ ತುಂಬ ಕಷ್ಟಪಡ್ತಾ ಇದ್ದಾರೆ. ಇಂಜಿನಿಯರ್ಸಿಂಗ್ ಮಾಡೋದಕ್ಕೆ ಸೀಟ್ ಸಿಗಲಾರ್ದೆ ಬೆಂಗಳೂರಂಥ ಊರುಗಳಿಗೆ ಹೋಗ್ಬಿಟ್ಟು ನೀವು ಕೊಡುವಂಥ ಸ್ಕಾಲರ್ಶಿಪ್ ಏನು ಬರ್ತಾ ಇತ್ತು ಅದು ಯಾವುದೂ ಕೂಡ ಸಿಗದೆ ಹೆಣ್ಮಕ್ಳು ತುಂಬ ಕಷ್ಟಪಡ್ತಾ ಇರೋಂಥ ಪರಿಸ್ಥಿತಿ ಉಂಟಾಗಿರೋದಕ್ಕೆ ಮೂಲ ಕಾರಣ ಅಂತಂದರೆ ಸಿದ್ದರಾಮಯ್ಯನವರೇ. ನಿಜವಾಗ್ಲೂ ನಿಮಗೆ ಹೇಳ್ಕೊಳ್ಳೋದು ಕೇಳ್ಕೊಳ್ಳೋದೇನೆಂದರೆ, ನಿಜ ಬೇಕಾದಷ್ಟು ಹಗರಣಗಳನ್ನು ಮಾಡಿಬಿಟ್ಟಿದ್ದೀರಾ. ಎಸ್ ಟಿ ವಾಲ್ಮೀಕಿ ನಿಗಮದಲ್ಲಿ ಬರುವಂಥ ಹಣನ ಕೂಡ ಲೂಟಿ ಮಾಡಿದ್ದೀರಾ, ಎಸ್ ಸಿ ಎಸ್ ಟಿ ನಿಗಮಗಳಲ್ಲಿ ಬರುವಂಥ ಹಣಗಳನ್ನು ಲೂಟಿ ಮಾಡಿದ್ದೀರಾ. ಇನ್ನು ಮುಂದೆ ಆದರೂ ಕೂಡ ನಮ್ಮ ಸಮಾಜಕ್ಕೆ ದಕ್ಕುವಂಥ, ಮಕ್ಕಳಿಗೆ ಸಿಗುವಂಥ ಶಿಕ್ಷಣ ಇರ್ಬೋದು, ಬೇಕಾದಂಥ ಅಂಗವಿಕಲರಿಗೆ ಬೇಕಾದಂಥ ವಾಹನಗಳಿರ್ಬೋದು, ಪ್ರತಿಯೊಂದು ಕೂಡ ಸಿಗುವಂಥದ್ದನ್ನೆಲ್ಲ ನಿಲ್ಲಿಸಿದ್ದೀರಾ. ಇನ್ನು ಮುಂದೆ ಆದರೂ ಕೂಡ ಅದನ್ನೆಲ್ಲ ಮಾಡದೆ ಒಳ್ಳೆ ಕೆಲಸಗಳನ್ನು ಮಾಡಿ, ಮತ್ತು ನಮ್ಮ ಸಮುದಾಯಗಳಿಗೆ ಸಮುದಾಯಗಳು ಬೇಕಾದಷ್ಟು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಾಗಿದ್ದಾಗ ಮಾಡಿಕೊಡ್ತಾ ಇದ್ರು. ಇವಾಗ ಯಾವುದೇ ಒಂದು ಸಮುದಾಯ ಕೂಡ ಇಲ್ಲ, ಯಾವುದೇ ಕೂಡ ಉಚಿತವಾದಂಥ ಟ್ಯಾಂಕರ್ಗಳಿರ್ಬೋದು, ಪ್ರತಿಯೊಂದು ಕೂಡ ಸ ಎಸ್ ಸಿ ಸಮುದಾಯಗಳಿಗೆ ಸಿಗ್ತಾ ಇತ್ತು. ಇವಾಗ ಯಾವುದು ಕೂಡ ಸಿಗ್ತಾ ಇಲ್ಲ. ಅದನ್ನೆಲ್ಲ ನಿಲ್ಲಿಸಿರುವಂಥ ನೀವು ಇನ್ನು ಮುಂದೆ ಆದರೂ ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ದಲಿತ ಸಂಘಟನೆಗಳು ಉಗ್ರವಾದ ಹೋರಾಟವನ್ನು ಮಾಡ್ತಾರೆ, ಮಾಡೋದಕ್ಕೆ ಎಲ್ಲರೂ ಕೂಡ ಸಿದ್ಧರಾಗ್ತಾರೆ. ಮುಂದೆ.
ನಮ್ಮ ರಾಜ್ಯದಲ್ಲಿರೋರ ಸಿದ್ದರಾಮಯ್ಯ ಸರ್ಕಾರದಿಂದ ಏನಾಗಿದೆ, ದಲಿತರ ಹಣವನ್ನೆಲ್ಲ ಉಪಯೋಗಿಸ್ಕೊಳ್ತಾ ಇದ್ದಾರೆ ಗ್ಯಾರಂಟಿ ಸರ್ಕಾರಕ್ಕೆ. ಇದು ತುಂಬ ಈಗ ಒಂದು ಪ್ರತಿಭಟನೆ ನಡೆಸಿದ್ದೀವಿ. ಮುಂದಿನ ದಿನಗಳಲ್ಲಿ ದಿನಗಳಲ್ಲಿ ಉಗ್ರ ಪ್ರತಿಭಟನೆಯನ್ನು ನಡೆಸ್ತೀವಿ ನಾವು. ಈ ಸ್ಕಾಲರ್ಶಿಪ್ ಆಗಲಿ ಯಾವುದೇ ಅಂತ ಮಕ್ಕಳಿಗೆ ದೊರಕ್ತಾ ಇಲ್ಲ. ಅದರಿಂದ ತುಂಬ ಇದಾಗಿ ಪ್ರ ತೊಂದರೆ ಆಗಿದೆ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೊಂದು ಮನವಿ ಹೇಳಿ ಮನವಿ ಕೊಟ್ಟಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ತುಂಬ ತೊಂದರೆ ಆಗುತ್ತೆ ಅಂತ.
ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಸುಮಾರು ಅರವತ್ತು ವರ್ಷಗಳಿಂದ ದೇಶದಲ್ಲಿ ಆಡಳಿತ ಮಾಡ್ಕೊಂತ ಬಂದ್ರು ಕೂಡ ದಲಿತರನ್ನ ತುಳಿಯುವಂತ ಕೆಲಸ ಮಾಡ್ತಾ ಇದೆ. ಅಹಿಂದ ನಾಯಕ, ದಲಿತರ ನಾಯಕ, ದಲಿತರಿಗೋಸ್ಕರನೇ ನಾನು ರಾಜಕೀಯ ಮಾಡಿದಂತ ಸುಳ್ಳು ಆಶ್ವಾಸನೆ ಕೊಡ್ತಾ ಬಂದಿರತಕ್ಕಂತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೇ, ನಿಮಗೊಂದು ಎಚ್ಚರಿಕೆಯನ್ನ ನಾವು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಅಧಿಕಾರಕ್ಕೆ ಬಂದು ನೀವು ಈಗ ಸತತವಾಗಿ ಎರಡು ವರ್ಷ ಆಗಿದೆ. ಮೊದಲ ವರ್ಷದಲ್ಲಿ S C P T S P ಹಣದಿಂದ ಹನ್ನೊಂದು ಸಾವಿರ ಕೋಟಿಯನ್ನ ದೋಚಿದ್ರಿ. ಎರಡನೇ ವರ್ಷದಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ಹಣವನ್ನು ದೋಚಿದ್ರಿ. ಈಗ ಮೂರನೇ ಸಲ ಮತ್ತೆ ಹದಿನಾಲ್ಕು ಸಾವಿರ ಕೋಟಿ ಹಣವನ್ನು ದೋಚಲಿಕ್ಕೆ ಹೊಂಚಾಕಂತ ಕೂತಿದ್ರಿ. ನಿಮಗೆ ಈ ಒಂದು ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿಯಿಂದಲೇ ಇವತ್ತು ಎಚ್ಚರಿಕೆ ಕೊಡ್ತೀವಿ ಅಂತಂದ್ರೆ, ಇಡೀ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಮತ್ತೆ ನಮ್ಮ S C P T S P ಹಣವನ್ನು ನೀವು ಹೊಂಚಾಗಿ ತೆಗೆದುಕೊಂಡ್ರೆ ಇಡೀ ರಾಜ್ಯಾದ್ಯಂತ ಉಗ್ರವನ್ನ ಹೋರಾಟವನ್ನ ನಮ್ಮ ಎಸ್ ಸಿ ಮತ್ತು ಎಸ್ ಟಿ ಮೋರ್ಚಾದ ವತಿಯಿಂದ ಮತ್ತು ಎಲ್ಲಾ ದಲಿತರ ಸಂಘಟನೆಯಿಂದ ಮಾಡ್ತೀವಿ ಅಂತಂದೇಳಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸುಮಾರು ಭಾರತೀಯ ಜನತಾ ಪಕ್ಷ ಅಧಿಕಾರ ಬಂದಂತ ಸಂದರ್ಭದಲ್ಲಿ, ಮಾನ್ಯ ಯಡಿಯೂರಪ್ಪನವರು ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎಸ್ ಸಿ ಎಸ್ ಟಿ ಜನರಿಗೆ ಅನೇಕ ಉಪಯೋಗಗಳು ಮಾಡಿದ್ರು. ಒಂದು ಯಾವುದೇ ಒಂದು ಹಟ್ಟಿಗಳಲ್ಲಿ ಅಥವಾ ಕೇರಿಗಳಲ್ಲಿ ಸಿಸಿ ರಸ್ತೆ ಕಾಣತಕ್ಕಂಥ ಪ್ಲೇಸ್ ಸ್ಥಳಗಳಲ್ಲಿ ಸಿಸಿ ರಸ್ತೆಯನ್ನು ಮಾಡಿಕೊಟ್ರು ಮಾನ್ಯ ಯಡಿಯೂರಪ್ಪನವರು. ಅದೇ ರೀತಿ ಗಂಗಾಕರಣ ಯೋಜನೆ ಕೂಡ ಭಾರತೀಯ ಜನತಾ ಪಕ್ಷದಿಂದಲೇ ಗಂಗಾಕರಣ ಯೋಜನೆ ಜಾರಿ ಆಯಿತು.
ಅನೇಕ ಒಂದು ವಾಲ್ಮೀಕಿ ಭವನ ಇರ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು, ಹೇಳ್ತಾ ಹೋದ್ರೆ ನೂರಾರು ಅಭಿವೃದ್ಧಿ ಕಾರ್ಯಕ್ರಮಗಳು ಭಾರತೀಯ ಜನತಾ ಪಕ್ಷ ಮತ್ತು ಬಿ ಎಸ್ ಯಡಿಯೂರಪ್ಪನವರ ಸರ್ಕಾರ ಇದ್ದಾಗ ಬಂತು. ಅದೇ ರೀತಿ ನಮ್ಮ ಎಸ್ ಎಸ್ ಕೂಡ ಏನು ಮೂರರಿಂದ ಏಳು ಪರ್ಸೆಂಟ್ ಇರ್ಬೋದು, ಏಳರಿಂದ ಏನು ಹದಿನೈದು ಪರ್ಸೆಂಟ್ ಇರ್ಬೋದು, ಒಂದು ಮೀಸಲಾತಿ ಕೂಡ ಬಸವರಾಜ ಬೊಮ್ಮಾಯಿ ಇರ್ತಕ್ಕಂಥ ಬಿಜೆಪಿ ನೇತೃತ್ವ ಸರ್ಕಾರನೇ ಇವತ್ತು ಮೀಸಲಾತಿ ಘೋಷಣೆ ಮಾಡುತ್ತೆ. ಇಷ್ಟೆಲ್ಲ ಒಂದು ದಲಿತರನ್ನ ಒಂದು ಕಾಪಾಡ್ತಕ್ಕಂಥ ಮತ್ತು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡಿದ್ರೆ, ಇವತ್ತು ದಲಿತರನ್ನ ತುಳಿತುವಂತ ಕೆಲಸ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಂತ ಹೇಳಕ್ಕೆ ಇವತ್ತು ನಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದೀವಿ. ಈ ಒಂದು ಏನ್ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣವನ್ನ ತಾವು ಒಂದು ದಲಿತ ದಲಿತರಿಗೆ ತಾವು ಬಳಸ್ಬೇಕಂತಂದೇಳಿ ಈ ಒಂದು ಹಕ್ಕೊತ್ತಾಯ ಮಾಡ್ತಾ.
ಒಂದು ಜವಾಬ್ದಾರಿ ರಾಜಕೀಯ ಪಕ್ಷವಾಗಿ ಸಮಾಜವನ್ನ ಎದ್ದೇಳಿಸುವಂತಹ ಕಾರ್ಯಕ್ರಮ ಇದಾಗಿದೆ. ಭಾರತೀಯ ಜನತಾ ಪಾರ್ಟಿಯಿಂದ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯವನ್ನ ಎಚ್ಚರ ಮಾಡುವಂತಹ ಈ ಕಾರ್ಯಕ್ರಮ ಆಗಿದೆ. ಇಲ್ಲಿವರೆಗೂ ಕಳೆದ ವರ್ಷ ಹದಿನಾಲ್ಕು ಸಾವಿರ ಕೋಟಿ, ಅದರ ಹಿಂದಿನ ವರ್ಷ ಹನ್ನೊಂದು ಸಾವಿರ ಕೋಟಿ, ಇದನ್ನು ಯೋಚನೆ ಮಾಡಲಿಕ್ಕೆ ಆಗಲ್ಲ. ನಮಗೆ ಕೂಡಿರು ಕೂಡಿಟ್ಟಿರುವಂತಹ ಹಣ ಬೇರೆ guarantee ಯೋಜನೆಗಳಿಗೆ ಆ ಹಣವನ್ನು ಉಪಯೋಗಿಸ್ತಾರೆ ಅಂದ್ರೆ ಇವರಿಗೆ ಎಷ್ಟು ಧೈರ್ಯ ಇರ್ಬೋದು. ಈ ಭಂಡತನದಿಂದ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಏನು ಆಡಳಿತ ಮಾಡ್ತಾ ಇದ್ದಾರೆ, ಇನ್ ಮುಂದೆ ಏನಾದ್ರೂ ಈ ರೀತಿ ಏನಾದ್ರೂ ಆದ್ರೆ ದಲಿತ ಸಮಾಜ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಈಗಾಗಲೇ ಬಿಡಬೇಕು. ಮುಂದಿನ ಬಜೆಟ್ ನಲ್ಲಿ ಏನಾದ್ರೂ ನಮ್ಮ ಮೀಸಲಿಟ್ಟ ಹಣವನ್ನ ಗೃಹಲಕ್ಷ್ಮಿಗಾಗ್ಲಿ, ಗೃಹ ಜ್ಯೋತಿಗಾಗ್ಲಿ, ಶಕ್ತಿ ಯೋಜನೆಗಾಗ್ಲಿ ಏನಾದ್ರೂ ಉಪಯೋಗಿಸಿದ್ರೆ ಉಪಯೋಗಿಸಿದ್ದೇ ಆದ್ರೆ ತಮ್ಮ ಸರ್ಕಾರವನ್ನ ನಾವು ಬಿಡೋದಿಲ್ಲ ಅನ್ನುವಂತಹ ಎಚ್ಚರಿಕೆಯ ಮಾತನ್ನ ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ನಾವು ಮಾಡ್ತಿರೋದೇನು, ನಮ್ಮ ಹಣವನ್ನ ನಾವು ಕೇಳ್ತಾ ಇದ್ದೀವಿ, ನಮ್ಮ ಮೀಸಲ ಹಣವನ್ನ ನಾವು ಕೇಳ್ತಾ ಇದ್ದೀವಿ. ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಬಡಾವಣೆಯ ರಸ್ತೆಯನ್ನ ಕೇಳ್ತಾ ಇದ್ದೀವಿ, ನಮ್ಮ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ಕೇಳ್ತಾ ಇದ್ದೀವಿ, ನಮ್ಮ ಕುಟುಂಬಕ್ಕೆ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ನೀರನ್ನು ಕೊಡಿ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ತಾವೇನ್ ಮಾಡ್ತಾ ಇದ್ದೀರಾ? ಆ ಹಣವನ್ನ ಬೇರೆ ಗ್ಯಾರಂಟಿಗಳ ಮೂಲಕ ಬೇರೆ ನಾಗರಿಕರನ್ನ ಮುಟ್ಲಿಕ್ಕೆ ತಾವು ಯೋಚನೆ ಮಾಡ್ತಾ ಇದ್ದೀರಾ. ನಾವು ಯಾವುದೇ ಗ್ಯಾರಂಟಿ ವಿರುದ್ಧ ಇಲ್ಲ, ಯಾವುದೇ ಗ್ಯಾರಂಟಿ ವಿರುದ್ಧ ಇಲ್ಲ. ತಾವು ಗ್ಯಾರಂಟಿ ಕೊಡಿ, ತಾವು ಗ್ಯಾರಂಟಿ ಹೇಳ್ತಾ ಈ ಸರ್ಕಾರ ಸರ್ಕಾರ ಅಧಿ ಅಧಿಕಾರಕ್ಕೆ ಬಂದಿರೋದು. ಗ್ಯಾರಂಟಿಗಳನ್ನ ಕೊಡ್ತಾ ನಮ್ಮ ಮೀಸಲಾಗಿಟ್ಟಿರುವಂತಹ ಹಣ ನಮ್ಮ ಸಮುದಾಯಕ್ಕೆ, ನಮ್ಮ ಕುಟುಂಬಗಳಿಗೆ, ನಮ್ಮ ರೋಡಿಗೆ, ನಮ್ಮ ನೀರಿಗೆ ಈ ರೀತಿ ಉಪಯೋಗಿಸಿದ್ದೆ ಆದ್ರೆ ನಾವು ನಿಜವಾಗ್ಲೂ ಖುಷಿ ಪಡ್ತೀವಿ, ನಿಮ್ಮ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸೂಚಿಸ್ತೀವಿ. ಆದ್ರೆ ಇಲ್ಲಿ ಮಾಡ್ತಾ ಇರೋದೇನು, ನಮ್ಮ ಹಣವನ್ನ ಬೇರೆ ನಾಗರಿಕರಿಗೆ ಕೊಡುವಂತಹ ಯೋಚನೆ ತಾವುಗಳು ಮಾಡ್ತಾ ಇದ್ದೀರಾ. ಬೇರೆಯವರಿಗೆ ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ ನಮ್ಮ ಹೊಟ್ಟೆಗೆ ಕೈ ಹಾಕ್ತಾ ಇದ್ದೀರಾ. ಇದು ನಡೆಯೋದಿಲ್ಲ ಸಿದ್ದರಾಮಯ್ಯ ಅವರೇ. ದಯವಿಟ್ಟು ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಈ ಪ್ರತಿಭಟನೆ ಮೂಲಕ ಕೊಡ್ತಾ ಇದ್ದೀವಿ. ಇಡೀ ನಾಗರಿಕ ಸಮಾಜವನ್ನ, ಈ ಸಮಾಜವನ್ನ ಬಡಿದ ಬಡಿದೆಬ್ಬಿಸುವಂತಹ ಕೆಲಸವನ್ನ ನಾವು ಮಾಡ್ತೀವಿ ಅನ್ನುವಂತಹ ಎಚ್ಚರಿಕೆ ಸಂದೇಶವನ್ನ ಕೊಡ್ತಾ ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಈ ಬರುವಂತಹ ಏನು ಬಜೆಟ್ ಏನಿದೆ, ಇದರಲ್ಲಿ ನಮಗೆ ಇಟ್ಟಿರುವಂತಹ ಮೀಸಲು ಹಣವನ್ನ ನಮಗೆ ಉಪಯೋಗಿಸ್ಕೊಳ್ಬೇಕು, ಬೇರೆ ಅನ್ಯ ಯೋಜನೆಗಳಿಗೆ ಬಳಸಬಾರದು ಅನ್ನುವಂತಹ ಮನವಿಯನ್ನ.